ಕನಕಪುರ ನಗರಸಭೆ ಮತ್ತು ರಾಜ್ಯ ಪೌರಕಾರ್ಮಿಕ ನೌಕರರ ಸಂಘದಿಂದ ಮಂಗಳವಾರ ಪೌರಕಾರ್ಮಿಕ ದಿನಾಚರಣೆಯನ್ನು ನಗರದ ಡಾಕ್ಟರ್ ಅಂಬೇಡ್ಕರ್ ಪುರಭವನದಲ್ಲಿ ಆಯೋಜಿಸಲಾಗಿತ್ತು. ನಗರಸಭೆಯಿಂದ MG ರಸ್ತೆ ಮೂಲಕ ಡೊಳ್ಳು, ನಗಾರಿ, ತಮಟೆ ಹಾಗೂ ಜಾನಪದ ತಂಡಗಳ ಮೂಲಕ ಮೆರವಣಿಗೆಯು ಅಂಬೇಡ್ಕರ್ ಭವನದವರೆಗೆ ಸಾಗಿ ಜನರ ಗಮನ ಸೆಳೆಯಿತು. ಪೌರಾಯುಕ್ತ ಎಂ.ಎಸ್. ಮಹದೇವ್ ಸಹ ನೃತ್ಯದೊಂದಿಗೆ ಹೆಜ್ಜೆ ಹಾಕಿದರು. ಆಯುಕ್ತರು ಮಾತನಾಡಿ, ಪೌರಕಾರ್ಮಿಕರು ಆರೋಗ್ಯದ ದೃಷ್ಟಿಯಿಂದ ತಮಗೆ ನೀಡಿರುವ ಸಾಧನ ಸಲಕರಣೆಗಳನ್ನು ಕಡ್ಡಾಯವಾಗಿ ಬಳಸಬೇಕು. ದೇಶದ ರಕ್ಷಣೆಗೆ ಸೈನಿಕರು ಎಷ್ಟು ಮುಖ್ಯವೋ, ನಮ್ಮ ಸುತ್ತಮುತ್ತಲಿನ ಸ್ವಚ್ಛತೆ ಕಾಪಾಡಲು ಪೌರಕಾರ್ಮಿಕರು ಅಷ್ಟೇ ಮುಖ್ಯ ಎಂದರು. ಈ ಸಂದರ್ಭದಲ್ಲಿ ನಗರಸಭಾಧ್ಯಕ್ಷರಾದ ಲಕ್ಷ್ಮೀದೇವಮ್ಮ ಮತ್ತು ಉಪಾಧ್ಯಕ್ಷರು, ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ MD. ವಿಜಯದೇವ್, ನಗರಸಭೆ ಸದಸ್ಯರಾದ ಕಾಂತರಾಜು, ಕಿರಣ್, ವಿಜಯಕುಮಾರ್, ನಾಗರಾಜು, ಮಾಜಿ ನಗರಸಭಾಧ್ಯಕ್ಷರಾದ ವೆಂಕಟೇಶ್, ನೀಲಿ ರಮೇಶ್ ಮತ್ತು ನಗರಸಭೆ ಸಿಬ್ಬಂದಿಗಳು ಭಾಗವಹಿಸಿದ್ದರು.
ಅವರ ಅನುಪಮ ಸ್ಥಿತಿಯಲ್ಲೂ ಅವರನ್ನು ಗುರುತಿಸುವಂಥ ಕೆಲಸವನ್ನು ಮಾಡಿರ್ತಕ್ಕಂಥವರು ನಮ್ಮ ನಾಯಕರಾದಂಥ ಡಿ.ಕೆ. ಶಿವಕುಮಾರ್ ಅವರು, ಡಿ.ಕೆ. ಸುರೇಶ್ ರವರು ಅನ್ನೋದನ್ನು ನಾವು ಭಾಳ ಅಭಿಮಾನದಿಂದ ಹೇಳ್ಕೊಳ್ಳಿಕ್ಕೆ ನಾವು ಇಷ್ಟಪಡ್ತೀವಿ. ಯಾಕೆ ಅಂತಂದರೆ ಇವತ್ತು ಕನಕಪುರದಲ್ಲಿ ಕಾನಕಾನಹಳ್ಳಿ ಕನಕಪುರ ಆಗಿ ಕನಕಪುರವನ್ನು ಕನಕ ನಗರವನ್ನು ಮಾಡಬೇಕು ಅಂತ ಹೊರಟಂಥ ಡಿ.ಕೆ. ಶಿವಕುಮಾರ್ ಅವರು ಆ ವಿಭಾಗದಲ್ಲಿ ಭಾಳ ಯಶಸ್ಸನ್ನು ಗಳಿಸಿದ್ದಾರೆ. ಕನಕಪುರದ ಪುರಸಭೆಯಿಂದ ನಗರಸಭೆಯನ್ನು ಮಾಡೋದ್ರ ಮೂಲಕ ಈ ಒಂದು ಕನಕಪುರಕ್ಕೆ ತನ್ನೇ ಆದ ಒಂದು ಗುರುತನ್ನು ಇಡೀ ರಾಜ್ಯದಲ್ಲ, ಇಡೀ ರಾಷ್ಟ್ರದಲ್ಲಿ ಕನಕಪುರ ಅಂದರೆ ಡಿ.ಕೆ. ಶಿವಕುಮಾರ್ ಅಂತಾರೆ. ಎಲ್ಲೇ ಹೋದ್ರೂ ಕನಕಪುರ ಅಂತ ಅಂದರೆ ಒಂದು ಗುರುತಿಸ್ಕೊಳ್ಳುವಂಥ ಒಂದು ಕನಕಪುರದ ಹೆಸರಿನಿಂದ ಡಿ.ಕೆ. ಶಿವಕುಮಾರ್ ಅವರ ಒಂದು ಹೆಸರಿನಿಂದ ಇವತ್ತು ಡಿ.ಕೆ. ಸುರೇಶ್ ಅವರಿಂದ ಹೆಸರಿಂದ ಗುರುತಿಸ್ಕೊಳ್ಳುವಂಥ ಒಂದು ಕಾರ್ಯಕ್ರಮ, ಒಂದು ವಿಶೇಷ ಒಂದು ಅಭಿವೃದ್ಧಿ ಇವತ್ತು ಒಂದು ಕನಕಪುರದಲ್ಲಿ ಆಗಿದೆ ಅಂದರೆ ನಿಜವಾಗ್ಲೂ ನಾವು ನಾಯಕರಿಗೆ ನಾವು ನಮ್ಮ ಧನ್ಯವಾದಗಳನ್ನ ನಾವು ತಿಳಿಸಲೇಬೇಕಾಗ್ತದೆ. ಇವತ್ತು ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಪೌರ ಕಾರ್ಮಿಕರ ದಿನಾಚರಣೆ, ಕಾರ್ಮಿಕರು ಪೌರ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸಾಮಾನ್ಯವಾಗಿ ರೈತ ತನ್ನ ದುಡಿಮೆಯ ಅಂತ್ಯದಲ್ಲಿ ಒಂದು ಅವನ ಒಂದು ಸುಗ್ಗಿಯನ್ನು ಮುಗಿದ ಮೇಲೆ ಅವನು ಒಂದು ದಿನ ಅವನ ಒಂದು ಸಂತೋಷದ ದಿನವನ್ನು ಒಂದಿನ ಆಚರಣೆ ಮಾಡ್ತಾನೆ. ಒಂದು ಹುಟ್ಟುಹಬ್ಬನ ಅವರವರು ಅವರವರ ಶಕ್ತಿಯಾನುಸಾರ ಅವರವರು ಆಚರಣೆ ಮಾಡ್ಕೊಳ್ತಾರೆ. ಇವತ್ತು ದಿನಾಚರಣೆಗಳು ಬಹಳಷ್ಟು ಬಂದಿದೆ.
ಇವತ್ತು ಯಾವುದೇ ಒಂದು ಕಾರ್ಯಕ್ರಮ ಆದ್ರೂ ಅಥವಾ ಯಾವುದೇ ಒಂದು ವಿಷಯ ಪ್ರಸ್ತಾಪ ಆದ್ರೂ ಅವರ ಅನುಪಮ ಸ್ಥಿತಿಯಲ್ಲೂ ಅವರನ್ನು ಗುರುತಿಸುವಂಥ ಕೆಲಸವನ್ನು ಮಾಡಿರ್ತಕ್ಕಂಥವರು ನಮ್ಮ ನಾಯಕರಾದಂಥ ಡಿ.ಕೆ. ಶಿವಕುಮಾರ್ ಅವರು, ಡಿ.ಕೆ. ಸುರೇಶ್ ರವರು ಅನ್ನೋದನ್ನು ನಾವು ಭಾಳ ಅಭಿಮಾನದಿಂದ ಹೇಳ್ಕೊಳ್ಳಿಕ್ಕೆ ನಾವು ಇಷ್ಟಪಡ್ತೀವಿ. ಯಾಕೆ ಅಂತಂದರೆ ಇವತ್ತು ಕನಕಪುರದಲ್ಲಿ ಕಾನ್ಕಾನಲ್ಲಿ ಕನಕಪುರ ಆಗಿ ಕನಕಪುರವನ್ನು ಕನಕ ನಗರವನ್ನು ಮಾಡಬೇಕು ಅಂತ ಹೊರಟಂಥ ಡಿ.ಕೆ. ಶಿವಕುಮಾರ್ ಅವರು ಆ ವಿಭಾಗದಲ್ಲಿ ಬಹಳ ಯಶಸ್ಸನ್ನು ಗಳಿಸಿದ್ದಾರೆ. ಕನಕಪುರದ ಪುರಸಭೆಯಿಂದ ನಗರಸಭೆಯನ್ನು ಮಾಡೋದ್ರ ಮೂಲಕ ಈ ಒಂದು ಕನಕಪುರಕ್ಕೆ ತನ್ನೇ ಆದ ಒಂದು ಗುರುತನ್ನು ಇಡೀ ರಾಜ್ಯದಲ್ಲ, ಇಡೀ ರಾಷ್ಟ್ರದಲ್ಲಿ ಕನಕಪುರ ಅಂದರೆ ಡಿ.ಕೆ. ಶಿವಕುಮಾರ್ ಅಂತಾರೆ. ಎಲ್ಲೇ ಹೋದ್ರೂ ಕನಕಪುರ ಅಂತ ಅಂದರೆ ಒಂದು ಗುರುತಿಸ್ಕೊಳ್ಳುವಂಥ ಒಂದು ಕನಕಪುರದ ಹೆಸರಿನಿಂದ ಡಿ.ಕೆ. ಶಿವಕುಮಾರ್ ಅವರ ಒಂದು ಹೆಸರಿನಿಂದ ಇವತ್ತು ಡಿ.ಕೆ. ಸುರೇಶ್ ಅವರಿಂದ ಹೆಸರಿಂದ ಗುರುತಿಸ್ಕೊಳ್ಳುವಂಥ ಒಂದು ಕಾರ್ಯಕ್ರಮ, ಒಂದು ವಿಶೇಷ ಒಂದು ಅಭಿವೃದ್ಧಿ ಇವತ್ತು ಒಂದು ಕನಕಪುರದಲ್ಲಿ ಆಗಿದೆ ಅಂದರೆ ನಿಜವಾಗ್ಲೂ ನಾವು ನಾಯಕರಿಗೆ ನಾವು ನಮ್ಮ ಧನ್ಯವಾದಗಳನ್ನ ನಾವು ತಿಳಿಸಲೇಬೇಕಾಗ್ತದೆ. ಇವತ್ತು ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಪೌರ ಕಾರ್ಮಿಕರ ದಿನಾಚರಣೆ, ಪೌರ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀರಿ. ಸಾಮಾನ್ಯವಾಗಿ ರೈತ ತನ್ನ ದುಡಿಮೆಯ ಅಂತ್ಯದಲ್ಲಿ ಒಂದು ಅವನ ಒಂದು ಸುಗ್ಗಿಯನ್ನು ಮುಗಿದ ಮೇಲೆ ಅವನು ಒಂದು ದಿನ ಅವನ ಒಂದು ಸಂತೋಷದ ದಿನವನ್ನು ಒಂದಿನ ಆಚರಣೆ ಮಾಡ್ತಾನೆ. ಒಂದು ಹುಟ್ಟುಹಬ್ಬನ ಅವರವರು ಅವರವರ ಶಕ್ತಿಯಾನುಸಾರ ಅವರವರು ಆಚರಣೆ ಮಾಡ್ಕೊಳ್ತಾರೆ. ಇವತ್ತು ದಿನಾಚರಣೆಗಳು ಬಹಳಷ್ಟು ಬಂದಿದೆ.
ತುಸು ಪ್ರೀತಿ, ಒಂದಿನತು ಅಕ್ಕರೆ, ಒಂದಷ್ಟು ಗೌರವ ಅಷ್ಟಾದರೆ ಸಾಕು, ಅವರಿಗೆ ಪ್ರಶಸ್ತಿ ಪುರಸ್ಕಾರ ಸಿಕ್ಕಷ್ಟೇ ಸಂತೋಷ ಪಡುತ್ತಾರೆ. ಕುವೆಂಪುರವರು ಒಂದು ಅದ್ಭುತ ಮಾತುಗಳನ್ನು ಹೇಳ್ತಾರೆ. ಅಧ್ಯಕ್ಷನೋ ಸೇನಾನಿಯೋ ಚಮ್ಮಾರನೋ ಕಮ್ಮಾರನೋ ಕಾಯಕವೆಲ್ಲವೂ ಪೂಜ್ಯ. ಅಂದರೆ ನಾವು ಮಾಡುವ ಕಾಯಕವು ಮೇಲೆ ಕೀಳೆ ಅನ್ನೋದಿಲ್ಲ, ಎಲ್ಲ ಕಾಯಕಗಳು ಸಮ, ಎಲ್ಲ ಕಾಯಕವು ಪೂಜ್ಯ ಅಂತ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದ್ದಾರೆ. ಅದೇ ರೀತಿ ಕಚೇರಿಯಲ್ಲಿ ಕುಳಿತು ಕೆಲಸ ಮಾಡುವ ಒಬ್ಬ ಗುಮಾಸ್ತ, ಒಬ್ಬ ಕಚೇರಿಯ ಮುಖ್ಯಸ್ಥನಿಗೆ ಸಿಗುವಂತಹ ಆದರ ಗೌರವಗಳನ್ನು ಸಹ ನಾವು ಪೌರ ಕಾರ್ಮಿಕರಿಗೆ ದೊರೆಯುವಂತೆ ಮಾಡಲು ನಮ್ಮ ಮನಸ್ಥಿತಿಯನ್ನು ಬದಲಾಯಿಸಿಕೊಳ್ಬೇಕು. ಕೋಟಿ ಕೋಟಿ ಖರ್ಚು ಮಾಡಿ ವೈದ್ಯರಾಗಿ ಮತ್ತಷ್ಟು ಕೋಟಿಗಳನ್ನು ಖರ್ಚು ಮಾಡಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ತೆರೆದು ಸಾರ್ವಜನಿಕ ಆರೋಗ್ಯ ಕಾಪಾಡುತ್ತೇವೆ ಎಂದು ಜನರಿಂದ ಲಕ್ಷ ಲಕ್ಷ ಬಿಲ್ ವಸೂಲಿ ಮಾಡುತ್ತಿರುವಾಗ ನಮ್ಮ ಪೌರ ಕಾರ್ಮಿಕರು ಒಂದಷ್ಟು ದಿನ ಕೆಲಸ ನಿಲ್ಲಿಸಿದರೆ ನಗರದಲ್ಲಿ ಹರಡುವ ಅನಾರೋಗ್ಯ ರೋಗ ರುಜಿನಗಳನ್ನು ಯಾವ ವೈದ್ಯ, ಯಾವ ಆಸ್ಪತ್ರೆ ಗುಣಪಡಿಸಬಲ್ಲದು ನೀವೇ ಹೇಳಿ.
ನಾವು ಒಂದು ನಗರಕ್ಕೆ ಹೋದಾಗ ಆ ನಗರವು ಎಷ್ಟು ಸುಂದರವಾಗಿದೆ ಅಂತ ಉದ್ಗರಿಸುತ್ತೇವೆ, ಆಶ್ಚರ್ಯಪಡುತ್ತೇವೆ. ಆ ಸಂದರ್ಭದಲ್ಲಿ ಆ ನಗರದ ಮೇಯರ್ ಯಾರಿರ್ಬೋದು, ಅಧ್ಯಕ್ಷ ಆಗಿರ್ಬೋದು, ಅಲ್ಲಿ ಆಯುಕ್ತ ಆಗಿರ್ಬೋದು, ಅಲ್ಲಿ MLA ಅವರು ಯಾರಿರ್ಬೋದು ಅನ್ನೋದನ್ನು ನೆನಪಿಸ್ಕೊಳ್ತೀವಿ. ಆದರೆ ಆ ಒಂದು ನಗರ ಸುಂದರವಾಗಿಡಲು ಪ್ರಮುಖ ಕಾರಣರು ನಮ್ಮ ಪೌರಾಯುಕ್ತರು ಅನ್ನೋದನ್ನು ನಾವು ಮರ್ತ್ಬಿಡ್ತೇವೆ. ನಾವು ಮೊದಲಿಗೆ ಒಂದು ನಗರ ಸುಂದರವಾಗಿದೆ ಅಂತ ಹೇಳಿದ್ರೆ ನಾವು ಪೌರ ಕಾರ್ಮಿಕರಿಗೆ ಧನ್ಯವಾದಗಳನ್ನ ಹೇಳುವುದನ್ನು ನಾವು ಮೈಗೂಡಿಸ್ಕೊಳ್ಬೇಕು. ಇದರಿಂದ ನಮ್ಮ ಧನ್ಯವಾದಗಳು ಅವರಿಗೆ ಶ್ರೀರಕ್ಷೆಯಾಗಬಲ್ಲದು. ತುಸು ಪ್ರೀತಿ, ಒಂದಿನತು ಅಕ್ಕರೆ, ಒಂದಷ್ಟು ಗೌರವ ಅಷ್ಟಾದರೆ ಸಾಕು, ಅವರಿಗೆ ಪ್ರಶಸ್ತಿ ಪುರಸ್ಕಾರ ಸಿಕ್ಕಷ್ಟೇ ಸಂತೋಷ ಪಡುತ್ತಾರೆ. ಕುವೆಂಪುರವರು ಒಂದು ಅದ್ಭುತ ಮಾತುಗಳನ್ನು ಹೇಳ್ತಾರೆ. ಅಧ್ಯಕ್ಷನೋ ಸೇನಾನಿಯೋ, ಚಮ್ಮಾರನೋ ಕಮ್ಮಾರನೋ, ಕಾಯಕವೆಲ್ಲವೂ ಪೂಜ್ಯ. ಅಂದರೆ ನಾವು ಮಾಡುವ ಕಾಯಕವು ಮೇಲೆ ಕೀಳೆ ಅನ್ನೋದಿಲ್ಲ, ಎಲ್ಲ ಕಾಯಕಗಳು ಸಮ, ಎಲ್ಲ ಕಾಯಕವು ಪೂಜ್ಯ ಅಂತ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದ್ದಾರೆ. ಅದೇ ರೀತಿ ಕಚೇರಿಯಲ್ಲಿ ಕುಳಿತು ಕೆಲಸ ಮಾಡುವ ಒಬ್ಬ ಗುಮಾಸ್ತ, ಒಬ್ಬ ಕಚೇರಿಯ ಮುಖ್ಯಸ್ಥನಿಗೆ ಸಿಗುವಂತಹ ಆದರ ಗೌರವಗಳನ್ನು ಸಹ ನಾವು ಪೌರ ಕಾರ್ಮಿಕರಿಗೆ ದೊರೆಯುವಂತೆ ಮಾಡಲು ನಮ್ಮ ಮನಸ್ಥಿತಿಯನ್ನು ಬದಲಾಯಿಸಿಕೊಳ್ಬೇಕು. ಕೋಟಿ ಕೋಟಿ ಖರ್ಚು ಮಾಡಿ ವೈದ್ಯರಾಗಿ ಮತ್ತಷ್ಟು ಕೋಟಿಗಳನ್ನು ಖರ್ಚು ಮಾಡಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ತೆರೆದು ಸಾರ್ವಜನಿಕ ಆರೋಗ್ಯ ಕಾಪಾಡುತ್ತೇವೆ ಎಂದು ಜನರಿಂದ ಲಕ್ಷ ಲಕ್ಷ ಬಿಲ್ ವಸೂಲಿ ಮಾಡುತ್ತಿರುವಾಗ ನಮ್ಮ ಪೌರ ಕಾರ್ಮಿಕರು ಒಂದಷ್ಟು ದಿನ ಕೆಲಸ ನಿಲ್ಲಿಸಿದರೆ ನಗರದಲ್ಲಿ ಹರಡುವ ಅನಾರೋಗ್ಯ ರೋಗ ರುಜಿನಗಳನ್ನು ಯಾವ ವೈದ್ಯ, ಯಾವ ಆಸ್ಪತ್ರೆ ಗುಣಪಡಿಸಬಲ್ಲದು ನೀವೇ ಹೇಳಿ. ನಾವು ಒಂದು ನಗರಕ್ಕೆ ಹೋದಾಗ ಆ ನಗರವು ಎಷ್ಟು ಸುಂದರವಾಗಿದೆ ಅಂತ ಉದ್ಗರಿಸುತ್ತೇವೆ, ಆಶ್ಚರ್ಯಪಡುತ್ತೇವೆ. ಆ ಸಂದರ್ಭದಲ್ಲಿ ಆ ನಗರದ ಮೇಯರ್ ಯಾರಿರ್ಬೋದು, ಅಧ್ಯಕ್ಷ ಆಗಿರ್ಬೋದು, ಅಲ್ಲಿ ಆಯುಕ್ತ ಆಗಿರ್ಬೋದು, ಅಲ್ಲಿ MLA ಅವರು ಯಾರಿರ್ಬೋದು ಅನ್ನೋದನ್ನು ನೆನಪಿಸ್ಕೊಳ್ತೀವಿ. ಆದರೆ ಆ ಒಂದು ನಗರ ಸುಂದರವಾಗಿಡಲು ಪ್ರಮುಖ ಕಾರಣರು ನಮ್ಮ ಪೌರಾಯುಕ್ತರು ಅನ್ನೋದನ್ನು ನಾವು ಮರ್ತ್ಬಿಡ್ತೇವೆ. ನಾವು ಮೊದಲಿಗೆ ಒಂದು ನಗರ ಸುಂದರವಾಗಿದೆ ಅಂತ ಹೇಳಿದ್ರೆ ನಾವು ಪೌರ ಕಾರ್ಮಿಕರಿಗೆ ಧನ್ಯವಾದಗಳನ್ನ ಹೇಳುವುದನ್ನು ನಾವು ಮೈಗೂಡಿಸ್ಕೊಳ್ಬೇಕು. ಇದರಿಂದ ನಮ್ಮ ಧನ್ಯವಾದಗಳು ಅವರಿಗೆ ಶ್ರೀರಕ್ಷೆಯಾಗಬಲ್ಲದು.
ಏನು 2011ರ ಜನಗಣತಿ ಇತ್ತು, ಅವಾಗ ನೇಮಕಾತಿ ಆಗಿದೆ. ಇದು ಗ್ರೇಡ್ 2 ನಗರಸಭೆ ಆಗಿದೆ. ಉಳಿದವರಿಗೆ ಸಾಹೇಬ್ರಿಗೆ ಹೇಳಿ, DK Shivakumar ಸಾಹೇಬ್ರಿಗೆ ಹೇಳಿ, ಸರ್ಕಾರದಲ್ಲಿ ಎಲ್ಲರ.
ಕಾಯಂ ಮಾಡಬೇಕು. ವಾಟರ್ ಸಪ್ಲೈನವ್ರನ್ನ, ಡ್ರೈವರ್ಗಳನ್ನ, UGD ಗಾಡಿಯವ್ರನ್ನ, ಕ್ಲೀನರ್ಸ್ನ, ಆಮೇಲೆ ಹೊರಗುತ್ತಿಗೆ ಅನ್ನೋ ಶಬ್ದ ತೆಗೆದಾಕಿ ಸಾಹೇಬ್ರಿಗೆ ಏನು ದೊಡ್ಡ ವಿಚಾರ ಅಲ್ಲ. ಇದರಿಂದ ಸರ್ಕಾರಕ್ಕೆ ಆರ್ಥಿಕ ನಷ್ಟ ಆಗೋದಿಲ್ಲ. ಇದನ್ನ ಗೌರವಾನ್ವಿತ ಎಲ್ಲ ಸದಸ್ಯರು ಸರ್ಕಾರದ ಗಮನಕ್ಕೆ ತರಬೇಕು ಅಂತೇಳಿ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ನಮ್ಮವ್ರಿಗೆ ನಾವು ಯಾವುದೇ ರೀತಿ ಆರ್ಥಿಕ ಸೌಲಭ್ಯ ಬೇಡ. ನಾವು ಕೇಳ್ತಾ ಕಮಿಷನರು 4 ಪೇಜ್ ಭಾಷಣ ಮಾಡಿದ್ರು, ನಾನೆಲ್ಲ ಗಮನಿಸಿದ್ದೀನಿ ಅದನ್ನ. ಸರ್ಕಾರದ ನಾರ್ಮ್ಸ್ ಏನಿದೆ ಅದನ್ನು ಪ್ರತಿ ವರ್ಷ ಕೊಡ್ತಾ ಇದ್ದಾರೆ, ನಾವಿಲ್ಲ ಅಂತ ನಾವು ಹೇಳೋದಿಲ್ಲ. ಕೌನ್ಸಿಲ್ ಮಾಡಿ ಅಪ್ರೂವಲ್ ಮಾಡ್ತಾ ಇದ್ದೀರಿ, ಕೊಡ್ತಾ ಇದ್ದೀರಿ. ನಮ್ಮ ಡಿಮಾಂಡ್ ಏನು ಅಂದ್ರೆ, ನಮ್ಮ ಮಕ್ಕಳಿಗೆ MBBS ಓದೋರಿಗೆ, ಡಾಕ್ಟರ್ ಓದೋರಿಗೆ ನೀವು ಕೊಡಬೇಡಿ, ನಾವು ಕೊಡೋದು ನಮಗೆ ಗೊತ್ತಿದೆ, ಸರ್ಕಾರ ಸೌಲಭ್ಯ ಕೊಡ್ತಾ ಇದೆ. ಪ್ರೈಮರಿ ಸ್ಕೂಲು 1ನೇ ಕ್ಲಾಸಿಗೆ ಸೇರಿಸಿದ್ರೆ, ಮಾಂಟೆಸರಿಗೆ ಸೇರಿಸಿದ್ರೆ ಅವ್ರ ಮಕ್ಕಳ ಫೀಸ್ನ 24.1%ನಲ್ಲಿ ನಗರಸಭೆ ನಿಧಿಯಿಂದ ನೇರವಾಗಿ ಆ ಸ್ಕೂಲ್ಗೆ ಫೀಸ್ ಕಟ್ಟಿ, ವ್ಯಾನ್ ಫೀಸ್ ಕಟ್ಟಿ, ನೀವು ನಮಗೆ ಕೊಡಬೇಡಿ. ಇದನ್ನ ಆದ್ರೆ 100% ನಗರಸಭೆ ದುಡ್ಡು ಖರ್ಚಾಯ್ತದೆ, ನಮಗೆ ಪ್ರಗತಿ ಬರುತ್ತೆ. ನೀವು 1ನೇ ಕ್ಲಾಸಿಂದ ನೀವು ಏನ್ ನಾನು ಸಪೋರ್ಟ್ ಮಾಡಲ್ಲ ಅಂದ್ರೆ ನೀವು ಜಿಲ್ಲಾಧಿಕಾರಿಗಳಿಗೆ ಬರೀರಿ, ನಾವು ಸಪೋರ್ಟ್ ಮಾಡಿಸ್ತೀವಿ. ನಗರಸಭೆ ನಿಧಿಯಿಂದ ಏನಕ್ಕೆ ಬೇಕಾದ್ರೂ ಕೊಡ್ಬೋದು. 1964 ನಗರಸಭಾ ಅಧ್ಯಕ್ಷರಿಗೆ 45ರಲ್ಲಿ ಆರ್ಥಿಕ ಮತ್ತು ಆಡಳಿತಾತ್ಮಕ ಉಸ್ತುವಾರಿ ಇದೆ. ನಗರಸಭಾ ಅಧ್ಯಕ್ಷರು ಏನ್ ಬೇಕಾದ್ರೂ ಮಾಡಬಹುದು, ಆದ್ರೆ ಕೌನ್ಸಿಲ್ ಬಾಡಿನಲ್ಲಿ ಅಪ್ರೂವಲ್ ತಗೊಳ್ಬೇಕು. ಆಮೇಲೆ ಕೆಲವರು ನಮ್ಮ ಪೌರ ಕಾರ್ಮಿಕರಿಗೆ ಡ್ರೆಸ್ ಕೊಟ್ಟಿದ್ದಾರೆ. ನಾನು ನಿಮ್ಮನ್ನ ಕೈ ಮುಗಿದು ಕೇಳ್ಕೊಳ್ಳೋದಂದ್ರೆ, ಗುತ್ತಿಗೆ, ಹೊರಗುತ್ತಿಗೆ, ನೇರ ಪಾವತಿ, ವಾಟರ್ ಸಪ್ಲೈನವರು, ಕಸದ ಗುಡಿಸೋರು, ಮಶಾಣದಲ್ಲಿ ಕೆಲಸ ಮಾಡೋರು ಎಲ್ಲರನ್ನೂ ಕೂಡ ನಾನು ಅಧ್ಯಕ್ಷರಲ್ಲಿ, ಎಲ್ಲ ಸದಸ್ಯರಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ನಿಮ್ಮ ಮಕ್ಕಳಂತ ನೋಡಿ ಎಲ್ರಿಗೂ ಸಮಾನವಾಗಿ ನೋಡಬೇಕು. ಪೌರ ಕಾರ್ಮಿಕರಿಗೆ ಏನಾದ್ರು ಕೊಟ್ಟರೆ ಅವ್ರಿಗೂ ಕೊಡಿ, ಅವ್ರಿಗೆ ನಾನು ಸೊಪ್ಪಲಿಲ್ಲ ಅಂದ್ರೆ ನಗರಸಭೆ ನಿಧಿಯಿಂದ ಕೊಡಬೇಕು ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.